ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಜೀವನವನ್ನು ಉತ್ತಮವಾಗಿ ಸಾಗಿಸೋಕ್ಕೆ ಏನಾದರೂ ಒಂದು ಪ್ರಾರಂಭ ಮಾಡಬೇಕು ಅಂತ ಅನೇಕ ಜನರು ಹಂಬಲಿಸ್ತಾ ಇರ್ತಾರೆ. ಅದು ಏನನ್ನು ಪ್ರಾರಂಭ ಮಾಡೋಕ್ಕೂ ಯಾವುದೋ ಕೈ ಹಾಕೋಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಆರ್ಥಿಕ ಸ್ಥಿತಿ ಹಣವಂತರಾಗಿರಲ್ಲ, ಹಣ ಇರಲ್ಲ, ಯಾರ ಸಪೋರ್ಟ್ ಕೂಡ ಇರಲ್ಲ, ಬ್ಯಾಕ್ಗ್ರೌಂಡ್ ಇರಲ್ಲ, ಏನು ಮಾಡಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಇರ್ತಾರೆ. ನಮ್ಮ ಹತ್ರ ಎಷ್ಟು ಜ್ಞಾನವಿದೆಯೋ, ನಮ್ಮ ಹತ್ರ ಎಷ್ಟು ದುಡ್ಡಿದೆಯೋ, ಅದರಿಂದ ಏನನ್ನು ಪ್ರಾರಂಭ ಮಾಡೋಕ್ಕೆ ಸಾಧ್ಯನೋ ಅದನ್ನು ಪ್ರಾರಂಭ ಮಾಡಿಬಿಡಬೇಕು ಸ್ನೇಹಿತರೆ. ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆ ಪ್ರಾರಂಭ ಮಾಡೋದು ಏನೇ ಆಗಿರಲಿ, ಒಂದು ಚಿಕ್ಕದಾದಂಥ ಗೂಡಂಗಡಿ ಆಗಿರಲಿ, ಇಲ್ಲ ಬೇರೆ ಏನೇ ಒಂದಾಗಿರಲಿ, ಯಾವುದು ನಮ್ಮ ಜ್ಞಾನದಲ್ಲಿ ಇದೆಯೋ, ನಮ್ಮ ಜ್ಞಾನಕ್ಕೆ ಏನು ಬರುತ್ತೋ, ನಮ್ಮ ಯೋಚನೆಗೆ ಏನು ಬರುತ್ತೋ, ನಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅದನ್ನೇ ಇಟ್ಕೊಂಡು ಆ ಸರಿಯಾದ ಸಮಯಕ್ಕೆ ಅದನ್ನು ಪ್ರಾರಂಭ ಮಾಡಿದಾಗ ಅದು ನಮ್ಮನ್ನು ತುಂಬ ದೂರದವರೆಗೆ, ತುಂಬ ದೊಡ್ಡ ಮಟ್ಟಕ್ಕೆ ಅದೇ ನಮ್ಮನ್ನು ಕೊಂಡೋಗುತ್ತೆ. ಹೇಗೆ ಅದು ನಮ್ಮನ್ನು ಅಷ್ಟು ದೊಡ್ಡ ಮಟ್ಟಕ್ಕೆ ಕೊಂಡೋಗುತ್ತೆ ಅಂದರೆ, ನಮ್ಮಲ್ಲಿ ಏನೂ ಇಲ್ಲದೇ ಇದ್ದಾಗ, ಹಣ ಇಲ್ಲ, ಯಾರ ಬೆಂಬಲವಿಲ್ಲ, ಸಪೋರ್ಟ್ ಇಲ್ಲ, ಆದರೂ ಕೂಡ ನಾವು ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಒಂದು ಛಲ, ಆ ಸ್ಫೂರ್ತಿ, ಆ ತುಡಿತ ಇಲ್ಲಿರುತ್ತೆ ಸ್ನೇಹಿತರೆ. ಇಲ್ಲಿರುವಂಥ ಆ ತುಡಿತಕ್ಕೆ ಯಾವುದೇ ರೀತಿಯಂಥ ಮೋಸ, ವಂಚನೆ, ಕೆಟ್ಟ ಯೋಚನೆಗಳಿರಲ್ಲ. ಶುದ್ಧತೆಯಿಂದ, ಪವಿತ್ರತೆಯಿಂದ, ಸತ್ಯತೆಯಿಂದ ಏನಾದರೂ ಮಾಡಬೇಕು ಅಂತ ಇಲ್ಲಿಂದ ನಾವು ಯೋಚನೆ ಮಾಡ್ತಿರುವಾಗ, ಆ ಕೊರಗ್ತಿರುವಾಗ ಇಲ್ಲಿರುವಂಥದ್ದು ಅದೇ ನಮಗೆ ಚೈತನ್ಯವಾಗುತ್ತೆ, ಸ್ಫೂರ್ತಿ ನೀಡುತ್ತೆ. ನಾವು ಪ್ರಾರಂಭ ಮಾಡಬೇಕಷ್ಟೆ. ಆ ಪ್ರಾರಂಭ ಮಾಡಿದ ನಂತರ ಶ್ರದ್ಧೆಯಿಂದ ಅದನ್ನೇ ಮುಂದುವರಿಸ್ಕೊಂಡು ಹೋದಾಗ ಖಂಡಿತ ಅದು ಅತಿ ಶೀಘ್ರದಲ್ಲಿಯೇ ನಮ್ಮನ್ನು ತುಂಬ ಎತ್ತರಕ್ಕೆ ತಗೊಂಡೋಗುತ್ತೆ. ಆದರೆ ಅತಿ ಶೀಘ್ರ ಅಂದರೆ ಇವತ್ತು ಪ್ರಾರಂಭ ಮಾಡಿ ನಾಳೆನೇ ಅಲ್ಲ. ಕೆಲವರು ಹೆಚ್ಚಿನವರು ಏನು ಮಾಡ್ತಾರೆ ಅಂದರೆ, ಇವತ್ತೊಂದೊಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರೆ, ಯಾವುದೊಂದು ವ್ಯಾಪಾರ ಪ್ರಾರಂಭ ಮಾಡಿದ್ರೆ ಒಂದು ವಾರ ನೋಡ್ತಾರೆ, ಒಂದು ತಿಂಗಳು ನೋಡ್ತಾರೆ, ಕೈ ಹಿಡಿದಿಲ್ವಾ ಬಿಟ್ಬಿಡ್ತಾರೆ. ವ್ಯಾಪಾರ ಅನ್ನೋದು ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಏನೋ ಒಂದು ನಾವು ಮಾಡೋಕ್ಕೆ ಹೊರಟ್ರೆ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ನಿರ್ಧಾರ ಮಾಡುವಂಥದ್ದು ಅಲ್ಲ ಸ್ನೇಹಿತರೆ. ಅದಕ್ಕೆ ಕಮ್ಮಿ ಅಂದರೂ ಕೂಡ, ಏನೇ ಒಂದು ಮಾಡ್ತೀವಿ ಅಂದರೂ ಕೂಡ ನಾವು ಕರೆಕ್ಟಾಗಿ ಒಂದು ಟ್ರ್ಯಾಕ್ ಬರೋಕ್ಕೆ 1ರಿಂದ 1.5 ವರ್ಷ ಬೇಕೇ ಬೇಕು. 1ರಿಂದ 1.5 ವರ್ಷದಲ್ಲಿ ಆ ಟ್ರ್ಯಾಕ್ ನಾವು ಬರ್ತೀವಿ. ಆ 1.5 ವರ್ಷದ ನಂತರ 2.5 ವರ್ಷದ ಒಳಗೆ ಅಲ್ಲಿ ನಾವು ಕಂಪ್ಲೀಟ್ ಆದಂಥ ಅನುಭವಗಳಾಗಿರ್ಬೋದು, ಯಾವ ರೀತಿ ಇದನ್ನು ನಿಭಾಯಿಸಬೇಕು ಅನ್ನೋ ಒಂದು ಐಡಿಯಾ ನಮಗೆ ಸಿಗುತ್ತೆ. 3 ವರ್ಷದ ನಂತರ ಅದರಲ್ಲಿ ನಾವು ಸಕ್ಸಸ್ಸನ್ನು ಕಾಣ್ತೇವೆ ಸ್ನೇಹಿತರೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿ, ಯಾವುದೇ ಒಂದು ಬಿಸ್ನೆಸ್ ಕೈ ಹಾಕಿ 3 ವರ್ಷದವರೆಗೂ ಕೂಡ ಕಠಿಣವಾಗಿ ಪ್ರಯತ್ನಪಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋದಾಗ ಖಂಡಿತ ಅದು ಅವರ ಕೈ ಹಿಡಿದೇ ಹಿಡಿಯುತ್ತೆ. ಆದರೆ ಇವತ್ತು ಸ್ಟಾರ್ಟ್ ಮಾಡಿದ್ವಿ, ಒಂದು ವಾರ ನೋಡಿದ್ವಿ, ಒಂದು ತಿಂಗಳು ನೋಡಿದ್ವಿ, 2 ತಿಂಗಳು ನೋಡಿದ್ವಿ, ಆಗಿಲ್ಲ ಅಂತ ಕೈ ಬಿಟ್ಬಿಟ್ರೆ ಯಾವ ಕೆಲಸವೂ ಕೂಡ ಅಷ್ಟು ಈಸಿಯಾಗಿ ಕೈ ಹಿಡಿಯಲ್ಲ ಸ್ನೇಹಿತರೆ. ಯಾವುದೇ ಒಂದು ಕೆಲಸ ಕೈ ಹಿಡಿಬೇಕಂದ್ರೆ ಕನಿಷ್ಠ ಪಕ್ಷ 3 ವರ್ಷಗಳಾದರೂ ಸಮಯ ಬೇಕೇ ಬೇಕಾಗತ್ತೆ. ಆ 3 ವರ್ಷಗಳು ತಾಳ್ಮೆಯಿಂದ ಏನನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಅದರಲ್ಲೇ ಶ್ರದ್ಧೆಯಿಂದ ಮುಂದುವರ್ಸ್ಕೊಂಡು ಹೋದಾಗ ಖಂಡಿತ ಅದು ನಮ್ಮನ್ನು ತುಂಬ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುತ್ತೆ ಸ್ನೇಹಿತರೆ. ಈ ವಿಚಾರವನ್ನು ಅನೇಕ ಜನ ಹಿರಿಯರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅವರ ಸ್ಫೂರ್ತಿ, ಅವರು ತಿಳಿಸ್ಕೊಟ್ಟಂಥ ಆ ಸ್ಫೂರ್ತಿಯ ಮೂಲಕ ಈ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.